ನಮಸ್ತೆ ಸ್ನೇಹಿತರೆ, ಇವತ್ತು ಕೃಷಿ ಮೇಳದ ಎರಡನೇ ದಿನ, ಶನಿವಾರ ಸಾಯಂಕಾಲ ನಾಲ್ಕು ಗಂಟೆ ನಾಲ್ಕೂವರೆ. ಇಲ್ಲೇನು ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಥರ ಥರದ ಹಸುಗಳು, ಎಮ್ಮೆ, ಕೋಣ ಎಲ್ಲ ಇದೆ. ಹಾಗಾಗಿ ಇದೊಂದು ಜಾಗ ಏನಿದೆ, ಈ ಜಾಗದಲ್ಲಿ ಬರೀ ನಮ್ಮ ಪ್ರಾಣಿಗಳು, ಕರುಗಳು, ಹಸುಗಳು, ಎಮ್ಮೆಗಳು ಈ ಥರ ಒಂದು ಪ್ರದರ್ಶನ ನಡೀತಿದೆ. ನೀವು ನೋಡ್ಬೋದು, ಎತ್ತು ಸಖತ್ತಾಗಿರೋ ಎತ್ತುಗಳನ್ನ ಕಟ್ಟಿದ್ದಾರೆ. ಇದು ಮೋಸ್ಟ್ಲಿ ನಮ್ಮ ನಿರಂಜನ್ ಅವ್ರದ್ದು ಅನ್ಕೋತೀನಿ ಎತ್ತು. ಸರ್ ನಿಮ್ಮವ ಸರ್ ಇವು?
ಹೌದು ಸರ್. ಹಾಂ
ಹ್ಞೂ, ಮತ್ತೆ ಹೆಂಗೆ ಸರ್, ಹೆಂಗೆ ನಡೀತಾ ಇದೆ ಕೃಷಿ ಮೇಳ?
ಸರ್, ಅದ್ಭುತ ಅದ್ಭುತ ಅಂದರೆ ಯಾವತ್ತೂ ನಮ್ಮ ಮಂಡ್ಯ ಜನ ಈ ಮಟ್ಟಿಗೆ ಕೃಷಿ ಮೇಳ ನೋಡೇ ಇರಲಿಲ್ಲ.
ಅದ್ಭುತ. ಹಾಂ
ಆಮೇಲೆ ಇಷ್ಟು ಜನ ಸ್ಪಂದನೆ ಸಿಕ್ಕೇ ಇರಲಿಲ್ಲ ಅಂತ ಕಾಣಿಸುತ್ತೆ. ಮಂಡ್ಯ ಯೂನಿವರ್ಸಿಟಿ ಆಗಿರೋದಕ್ಕೂ ಆಮೇಲೆ ಕೃಷಿ ಮೇಳ ಎಷ್ಟು ಜೋರಾಗಿ ಮಾಡ್ತಾ ಇರೋದಕ್ಕೂ ಭಾಳ ಖುಷಿಯಾದ ಇದು. ಆಮೇಲೆ ಸಾಕಷ್ಟು ಜನ ಸೇರ್ತಾ ಇದ್ದಾರೆ. ನಿನ್ನೆ ಶುರು ಆಗಿದ್ದಕ್ಕೆ ನಿನ್ನೆನೇ ಒಂದು ಎರಡು ಲಕ್ಷದ ಮೇಲೆ ಜನ ಇದ್ದರು.
ಹ್ಞೂ
ಇವತ್ತೇನು ಒಂದು ಹೆಚ್ಚು ಕಡಿಮೆ ಐದಾರು ಲಕ್ಷದ ಜನನೇ ಬಂದು ಹೋದ್ರೇನೋ ಒಂದು ಅನ್ನೋ ಅಂತ ಅನ್ಸತ್ತೆ. ಆಮೇಲೆ ತುಂಬ ಜನ ಸ್ಪಂದನೆ ಇದೆ, ಅದನ್ನು ಒಳ್ಳೆ ಮಟ್ಟದಲ್ಲಿ ಉಪಯೋಗಿಸ್ಕೊಂಡ್ರೆ ಸಾಕು ನಮ್ಮ ಜನ.
ಓಕೆ, ಇನ್ನು ಇದು ನಿಮ್ಮದು ನಿನ್ನೆ ಬಂದ್ರಲ್ಲ, ಮೊನ್ನೆ ರಾತ್ರಿ ಬಂದ್ರಿ.
ನಾವು ಮೊನ್ನೆ ರಾತ್ರಿನೇ ಬಂದ್ವಿ.
ಓಕೆ, ನೀವು ಎಷ್ಟು ಎತ್ತುಗಳು ಕಟ್ಟಿದಿರಿ? ತಪ್ಪದ್ರೆ ಪ್ರದರ್ಶನಕ್ಕೆ ಯಾವ್ಯಾವ ಇದಾವೆ?
ನಾನಿಲ್ಲಿ ನನ್ನ ನಾನಿವಾಗ ಆರಲ್ಲಿ ಒಂದು ಜೊತೆ ಎತ್ತು, ಒಂದು ಮೇಕೆ, ಒಂದು ಕುಸ್ತಿ ಕೋಳಿ, ಒಂದು ಕೋಳಿಗಳು, ಆಮೇಲೆ ಒಂದು ಫ್ಯಾಂಟಮ್ ಗೋಟು, ಒಂದು ನಾಟಿ ಹಳ್ಳಿಕಾರಸು ತಂದಿದ್ದೀವಿ.
ಹಾಂ ಹಾಂ ಓಕೆ.
ಅದು ಇದ್ರ ಜೊತೆಗೆ ಡಿಸ್ಪ್ಲೇಗೆ ಗೋಮಯ ಪ್ರಾಡಕ್ಟ್ಸ್ ತಂದಿದ್ದೀನಿ. ಮೌಲ್ಯವರ್ಧನೆ ಹೆಂಗೆ ಮಾಡ್ಬೋದು ನಾಟಿ ತಳಿ ಹಸು ಉಳಿಲಿಕ್ಕೆ ಅಂತ ಹೇಳಿ ಜನಕ್ಕೆ ತೋರಿಸ್ಲಿಕ್ಕೆ ಸಗಣಿಲಿ ಒಂದು ಉತ್ತಮ.
ಹ್ಞೂ
ಯಾಕಂದರೆ ಎಲ್ಲ ನಾಟಿ ಹಸು ಅಂದರೆ ಆದಾಯ ಕಡಿಮೆ ಅನ್ಕೊತಾರೆ, ಅದರಲ್ಲೂ ಆದಾಯ ಮಾಡ್ಬೋದು ಅಂತ ತೋರಿಸ್ಲಿಕ್ಕೆ ಅದು ತೊಗೊಂಬಂದಿದ್ದೀವಿ.
ಓಕೆ.
ಆಮೇಲೆ ಸಾಕಷ್ಟು ನಮ್ಮ ನೈಸರ್ಗಿಕ ತೋಟದ್ದು ಆಹಾರ ಉತ್ಪನ್ನಗಳನ್ನು, ಆಮೇಲೆ ಹಣ್ಣು ಹಂಪ್ಲನ್ನು ತಂದಿದ್ದೀವಿ.
ಹಾಂ ಸರ್, ಏನು ನವಿಲುಗರಿ ಹಾಕ್ಬಿಟ್ಟು ಅಲಂಕಾರ ಮಾಡಿದ್ದೀರಾ?
ಹೌದು, ಅದು ಮಹಾರಾಷ್ಟ್ರದಲ್ಲಿ ಟ್ರೆಂಡ್ ಇತ್ತು, ಇವಾಗ ನಮ್ಮೆಲ್ಲ ಶುರುವಾಗಿದೆ.
ಹಾಂ ಹಾಂ
ಜಿ ಕೆ ವಿ ಕೆಯಿಂದ ಬೆಂಗಳೂರಿಂದ ಶುರುವಾಗಿದೆ.
ಹಾಂ ಹಾಂ
ಏನೋ ಒಂಥರ ಚೆನ್ನಾಗಿ ಕಾಣುತ್ತೆ ಲಕ್ಷಣವಾಗಿ ಅಂತೇಳಿ ಆಗ್ತಾ ಇದೀವಿ.
ಓಕೆ. ಇವಾಗ ಎಷ್ಟಿದೆ ಸರ್ ನಿಮ್ಮ ಮನೇಲಿ ಹಸುಗಳು?
ಇವಾಗ ಸದ್ಯಕ್ಕೆ ಒಂದು ಹತ್ತು ಹಸು, ಒಂದು ನಾಲ್ಕು ಕರು ಇದೆ, ಮೂರು ಮೂರು ಜೊತೆ ಎತ್ತಿವೆ.
ಹಾಂ ಓಕೆ. ಇನ್ನು ಇವಕ್ಕೇನಾದ್ರು ಹೆಸರಿಟ್ಟಿದ್ದೀರಾ?
ಸರ್, ಏನು ಹೆಸರಿಟ್ಟಿಲ್ಲ.
ಹೆಸರಿಟ್ಟಿಲ್ಲ.
ಇಲ್ಲ
ಓಕೆ ಸರ್, ಓಕೆ.
ಖುಷಿ ಪುನಃ ಅವ್ರಿಗೆ ಪಾಪ, ಅದೇ ನಮ್ ನಮಗೂ ಖುಷಿ.
ಹೌದೌದೌದು.
ಜಾತ್ರೆ ಸಡಗರನೇ ಬೇರೆ, ಇಲ್ಲೇ ಬೇರೆ.
ಹಾಂ, krushi baduku.
ಈಗ ಎತ್ತುಗಳನ್ನ krushi baduku ಮೇಲ್ಗಡೆ ಇದೆ. ಈಗ ಎತ್ತುಗಳನ್ನ ಈ ರೀತಿ ಪ್ರದರ್ಶನಕ್ಕೆ ತಂದಿರೋದು ಮಕ್ಕಳಿಗೆ ತುಂಬಾ ಅನುಕೂಲ ಆಗುತ್ತೆ, ಹಸುಗಳ ಬಗ್ಗೆ ತಿಳ್ಕೊಳ್ಳೋಕೆ.
ಹಾಂ, ಖಂಡಿತ ಖಂಡಿತ ಎಲ್ಲ ಹಾಂ ಮಕ್ಳಿಗೂ ಅನುಕೂಲ ಆಗ್ತದೆ. ಆಮೇಲೆ ಏನೋ ಒಂಥರ ಖುಷಿ ಅಲ್ವಾ? ಹಂಗಾಗಿ ಎಲ್ಲರಿಗೂ ಒಂದು ಫೋಟೋ, ಅವ್ರ ಮೆಮೊರಿಗೆ ಒಂದು ಫೋಟೋ ಸಿಕ್ತಂಗೆ ಆಗತ್ತೆ ಜೀವಮಾನದಲ್ಲಿ. ಏನೋ ಒಂಥರ ಹಬ್ಬದ ಸಡಗರ ನಮ್ಮ, ಅದರಲ್ಲೂ ನಮ್ಮ ಪ್ರಾಣಿ ಪ್ರಿಯರಿಗಂತೂ ಇದು ಹಬ್ಬನೇ.
ಹೌದು, ಈ ಇಷ್ಟು ದೊಡ್ಡ ಒಂದು ಕೃಷಿ ಮೇಳದಲ್ಲಿ ನನಗೆ ಈ ಒಂದು ಜಾಗ ಇದೆಯಲ್ಲ, ಇದು ಸಿಕ್ಕಾಪಟ್ಟೆ ಫೇವ್ರೇಟ್ ಫೇವ್ರೇಟ್ ಆಯ್ತು.
ಹೌದು, ಖಂಡಿತ ಪ್ರಾಣಿ ಪ್ರಿಯರಿಗಿದೆ. ಇನ್ನು ಒಂದು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಸಂಖ್ಯೆಯಲ್ಲಿ ಇದು ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಂತ ನಮ್ಮದೊಂದು ಭಾವನೆ.
ಹೌದು, ಮೋಸ್ಟ್ಲಿ ಎಲ್ರಿಗೂ ಇಷ್ಟ ಆಗುವಂಥ ಜಾಗ ಇದೆ ಇಲ್ಲಿ. ತುಂಬಾ ಜನ ಬಂದು ಹೋಗ್ತಾ ಇದ್ದಾರೆ.
ಹೌದೌದು, ಸದ್ಯಕ್ಕೆ ಹೌದೌದೌದು
ಮತ್ತೆ ಆ ಆಗಲ್ಲಂತೂ ಒಂದೆರಡು, ಈಗ ನಾವು ಹಳ್ಳಿಕಾರ ಹಸು ಅಂದ್ರೆ ನಮ್ಗೇನು ದಿನ ನೋಡ್ತಾ ಇರ್ತೀವಿ, ಅಲ್ಲಂತೂ ಕಾಣ್ದಿರೋಂಥ ಎಮ್ಮೆಗಳು ಕೋಣಗಳೆಲ್ಲ ಅವೆ.
ಹೌದೌದು ನೋಡಿರ್ತೀವಿ. ಹೌದೌದು ಹೌದು ಹೌದೌದು ತುಂಬ ಚೆನ್ನಾಗಿದೆ. ಅದು ಜಫ್ರಾಬಾದಿ ಎಮ್ಮೆ ಅಂತೂ ಭಾಳ ಸೈಜ್ ಇರ್ತವೆ.
ಸರಿ ಸರ್. ಹೌದು,
ಅದು ನೋಡೋಕ್ಕೆ ಒಂಥರ ಎಲ್ಲ ಥರನೂ ನೋಡೋಕೆ ಖುಷಿ.
ಹಾ
ಆಮೇಲೆ ಸಾಕಷ್ಟು ನಮ್ಮ ಇಲ್ಲಿ ವಿ ಸಿ ಫಾರಂ ಸಿಬ್ಬಂದಿಗಳು ಸಾಕಷ್ಟು ಕಷ್ಟಪಟ್ಟಿದ್ದಾರೆ ಸುಮಾರು ದಿನದಿಂದ.
ಓಕೆ
ಇವ್ರನ್ನೆಲ್ಲ ಸಂಘಟನೆ ಮಾಡೋದು, ಸ್ಟಾಲ್ ಕೊಡೋದು, ಕೊನೆಯ ತನಕ ನಿರ್ವಹಣೆ ಮಾಡೋದು ಚಾಲೆಂಜಿಂಗ್ ಕೆಲಸ. ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ.
okay, thank you sir. ಕೋಣ ನೋಡ್ಕೊಬರ್ತೀನಿ, ಎಮ್ಮೆ ನೋಡ್ಕೊಬರ್ತೀನಿ.
ಆಯ್ತು ಸರ್, ನೋಡಿ ನೋಡಿ ನೋಡಿ.
ಹೆಂಗ ಅನಿಸ್ತಾ ಇದೆ ಕೃಷಿ ಮೇಳಕ್ಕೆ ಬಂದು?
ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ನಮ್ದು ಇದ್ರ ಪಕ್ಕದ ಹಳ್ಳಿ ಉಳೇನಹಳ್ಳಿ ಅಂತ.
ಹಾ
ಕೃಷಿ ಮೇಳ ಆ್ಯಕ್ಚುಲಿ ನಮ್ಗಿಂತ ಸ್ಟೂಡೆಂಟ್ಸ್ ಇವಾಗ ಯಾರು ಅದ್ರ ಬಗ್ಗೆ ಐಡಿಯಾ ಇರಲ್ಲ, ಅವರೆಲ್ಲರಿಗೂ ಒಂದು ಐಡಿಯಾ ಬರುತ್ತೆ. ಮತ್ತು ಕೃಷಿಗಳಿಗೆ ಏನೇನು ಥಿಂಗ್ಸ್ ಎಲ್ಲ ಪರ್ಚೇಸ್ ಮಾಡೋಕ್ಕಿರುತ್ತೆ, ನಮ್ಗೆ ಗೊತ್ತಿಲ್ಲದೆ ಇರೋ ಎಕ್ವಿಪ್ಮೆಂಟ್ಸ್ ಎಲ್ಲ ಅದೆಲ್ಲ ಸಿಗುತ್ತೆ.
ಹಾ ಹಾ ಇಲ್ಲಿ ನೋಡ್ಬೋದು ನೀವು, ನಮಗೆ ಗೊತ್ತಿಲ್ಲದಂಥ ಹಸುಗಳು. ಇದು ರಾಟಿ, ಇದು ಇಲ್ಲಿ ಹೇಳಕ್ ಯಾರು ಇಲ್ಲ ನೋಡಿ. ಇಲ್ಲಿ ನೋಡ್ತಾ ಇದೀರಲ್ಲ, ಇಲ್ಲಿ ಯಾಕೆ ಇಷ್ಟೊಂದು ಜನ ತುಂಬಿ ತುಳುಕ್ತಾವ್ರೆ ಅಂತ ನಿಮ್ಗೆ ಡೌಟ್ ಬಂದ್ರೆ ಯಾಕೆ ಅಂತ ಕ್ಲಿಯರ್ ಮಾಡ್ಬಿಡ್ತೀನಿ ಈಗಲೇ. ಸ್ವಲ್ಪ ಜಾಗ ಬಿಡಿ, ಜಾಗ ಬಿಡಿ. ಇವನ್ ನೋಡಕ್ಕೆ ಇವನ್ ನೋಡಕ್ಕೆ ಇವನ್ ನೋಡಕ್ಕೆ ಇವನ್ ನೋಡಕ್ಕೆ ಇಲ್ಲಿ ಜನ ತುಂಬಿ ತುಳುಕ್ತಾವ್ರೆ. ಬರಪ್ಪ ಈ ಕಡೆ.
ಕೋಣ ಅಂದ್ರೆ ಇದೇ ಬೇರೆ ಜಾತಿ,
ಹಾ, ಅದೇ ಬೇರೆ ಜಾತಿನಾ? ಯಾವ ಜಾತಿ ಇದು?
ಅದು ಯಾವುದೋ ಜಾತಿ.
ಹಾ, ಇರಿ ಹೊಸಿ ತಿಳ್ಕೊ ಬರ್ತೀನಿ ಯಾವ ಜಾತಿ ಅಂತ. ಜಾಫ್ರಾಬಾದಿ. ಇವನ್ನ ನೋಡಕ್ಕೆ ಇಲ್ಲಿ ಇಷ್ಟೊಂದು ಜನ ಮುತ್ಕೊಂಡವ್ರೆ. ಸೈಜ್ ನೋಡಿ, ಕಾಲುಗಳ ಸೈಜು. ಇವನು ಎಮ್ಮೆ ಕೋಣನ ಆನೆನ ಡೌಟ್ ಬಂದ್ಬಿಡ್ತದೆ, ಹಂಗೈತೆ ಇವನ್ ಸೈಜು. ಏ ಎಕ್ಸ್ಪ್ಲೇನ್ ಮಾಡಕ್ ಯಾರು ಇಲ್ವೇನು? ಅರ್ಧ ಗಂಟೆ ಆದ್ಮೇಲೆ ಬರ್ತಾರೆ ಅಂದಲ್ಲೋ. ಏನಪ್ಪ ಇದು?
ಇದು ಏನಿದು?
ಏನಿದು?
ಜಫರಾಬಾದಿ,
ಎಮ್ಮೆ ಕೋಣ ಕೋಣ.
ಜಫರಾಬಾದಿ,
ಮುಟ್ಟು ಮುಟ್ಟು.
ಜಫರಾಬಾದಿ.
ಏನು ಹೈಟ್ ಇದು, ಸಿಕ್ಕಾಪಟ್ಟೆ ಹೈಟ್ ಇದೆ ಇದು ನೋಡಿ.
ಹಾಯ್ ಮಾಡು ಅವ್ರಿಗೆ, ಹಾಯ್ ಮಾಡು. ಹಾಯ್ ಮೇಡಮ್ಮ.
ಇದು ಒಂದು ಹೊಸ
ಜಫ್ರಾಬಾದಿ ಹೊಡಿಬೇಡ, ಹೊಡಿಯುತ್ತೆ ಅದು, ಬಾಲ್ದಲ್ಲೇ ಹೊಡಿಯುತ್ತೆ ನೋಡು, ನನ್ಗೆ ಹೊಡಿತೈತೆ ಅದು. ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಕ್ ಯಾರೂ ಇಲ್ಲ. ಆದ್ರೂ ಅವ ಮೇಂಟೈನ್ ಮಾಡಿರೋದು ಅಣ್ಣ ಹಿಂಗೆ ಏನು ಮಾಡಲ್ಲ ಪಾಪ, ದೇಹ ದೊಡ್ಡದು, ಮನ್ಸು ಮಾತ್ರ ಸಿಕ್ಕಾಪಟ್ಟೆ ಮೃದು.
ಯಾವ ಎಮ್ಮೆ ಅಣ್ಣ ಇದು?
ಜಾಫ್ರಾಬಾದಿ ಎಮ್ಮೆ ಇದು, ಜಾಫ್ರಾಬಾದಿ ಕೋಣ ಅದು ಎಮ್ಮೆ.
ಜಾಫ್ರಾಬಾದಿ.
ಚಿನ್ನು ಏನಮ್ಮ ಚೆನ್ನಾಗಿದ್ಯಾ? ನಮ್ಮ ಮಂಡ್ಯ ವೆದರ್ ಅಡ್ಜಸ್ಟ್ ಆಯ್ತಾ ನಿಂಗೆ?
ಎಲ್ಲಿದಣ್ಣ ಇದು?
ಜಾಫ್ರಾಬಾದಿ ನನಗೂ ಗೊತ್ತಿಲ್ಲ. ಹೇಯ್, ಎಲ್ಲಿ ಬರೋದು ಇದು ಜಾಫ್ರಾಬಾದಿ? ಎಲ್ಲಿ ಬರೋದು ಜಾಫ್ರಾಬಾದಿ? ಗುಜರಾತು. ಗುಜರಾತ್ ಕೋಣ ಅದು ಅಲ್ಲೈತಲ್ಲ ಅದು ಕರ್ನಾಟಕ ಯಾವುದು? ಎಕ್ಸ್ಪ್ಲೇನ್ ಮಾಡ್ಬಾ ನೀನೇ, ಬಾ ಎಕ್ಸ್ಪ್ಲೇನ್ ಮಾಡ್ಬಾ, ನನ್ಕಿನ್ ಚೆನ್ನಾಗಿ ಗೊತ್ತಿರ್ತದ ನಿಂಗೆ, ಬಾ. ಜಾಫ್ರಾಬಾದಿ ಕೋಣ, ಅದಾದ ನಂತರ ಗಂಗಾ ತೀರ. ಒಟ್ನಲ್ಲಿ ನಾವು ಕಾಣ್ದಿರ ಅಂತ ತಳಿಗಳು. ಇದು ಡಾಂಗಿ ಅಂತ ಕೇಳಿದ್ದೀನಿ, ಗೊತ್ತಿಲ್ಲ ನನಗೆ. ಡಾಂಗಿ ತಳಿ, ಡಾಂಗಿ ತಳಿ ಅಂತ ಇದು. ಶ್ರೀ ಕೃಷ್ಣ ಗೋಶಾಲೆ ಬೇಗೂರು ಅವರು ಇಲ್ಲಿ ತಂದೆ ಪ್ರದರ್ಶನಕ್ಕಿಟ್ಟಿರೋದು. ಇದಾ ಇದು ಡಾಂಗಿ ಅಂತ ಅಲ್ಲಿ ಬರ್ದವ್ರೆ, ಅಲ್ಲಿ ಬರ್ದಿದೆ ನೋಡಿ. ಇನ್ನ ಇದು ಪುಂಗನೂರು,
ಅಲ್ಲೇ ಪುಂಗನೂರು.
ಇನ್ನ ಇದು ನಮಗೂ ಗೊತ್ತು ನಿಮಗೂ ಗೊತ್ತು, ಪುಂಗನೂರು ಗಿಡ್ಡದಾದ ಹಸು. ಯಾರು ಸಿಗ್ಲಿಲ್ಲ, ಯಾರು ಸಿಕ್ಕಿದ್ರು? ಯಾರು ಸಿಕ್ಕಿಲ್ಲ? ಸಿಕ್ಕಿದ್ರೆ ಮಾತಾಡ್ಬೋದಿತ್ತಾ? ಹ್ಮ್ ಸ್ವಲ್ಪ ಈ ಕಡೆ ಬನ್ನಿ.
ದೊಡ್ಡದು, ಒಂಚೂರು ದೊಡ್ಡದು.
ಪುಂಗನೂರು.
ಅದ್ ನೋಡು ಎಷ್ಟ್ ಚೆನ್ನಾಗೈತೆ ಅದು.
ಇದು ತಾರ್ಪಾಕರ್, ತಾರ್ಪಾಕರ್ ಇದು ಇದು ತಾರ್ಪಾಕರೇ. ಇದ್ಯಾವುದು ತಾರ್ಪಾಕರ ಇದು? ಅಲ್ಲಿ ಬರ್ದಿಲ್ಲ, ಅದೊಂದಕ್ಕೆ ಬರ್ದವ್ರೆ. ಕೃಷ್ಣಮೂರ್ತಿ ಅವರೇ, ಏನ್ ಸರ್ ನಿಮ್ಮನ್ನೇ ಹುಡುಕ್ತಾ ಇದ್ದೀನಿ. ಹಾ ತಗೊಳ್ಳಿ, ಹಾಕೋಬಿಡಿ. ಮತ್ತೆ ಎಲ್ಲಿಂದ ಬಂದಿರೋ ಸರ್ ತಾವು? ಹಾ ಬೇಗೂರು. ಮಾಹಿತಿ ಕೊಡಿ ಸರ್ ನಮಗೆ ಮೊದಲು ಇದ್ರ ಬಗ್ಗೆ ಮಾಹಿತಿ ಕೊಡಿ, ಇಲ್ಲಿಂದಾನೇ ಸ್ಟಾರ್ಟ್ ಆಗಲಿ.
ಆ ಕಡೆ ಬಂದ್ಬಿಡಿ ಸರ್.
ಬನ್ನಿ ಬನ್ನಿ, ಅಲ್ಲಿಂದಾನೇ ಕೊಡೋಣ.